ನಮಸ್ಕಾರ ವೀಕ್ಷಕರೇ, VVC TV ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮೊಳಗಿನ ಸಾಧಕರು ವಿಶೇಷ ಸಂಚಿಕೆಯಲ್ಲಿ ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಿರುವಂತಹ ರವಿ ನಾಕಲ್ಗೂಡ್ರವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಮೊದಲನೇದಾಗಿ ರವಿ ನಾಕಲ್ಗೂಡು ಅಂದ್ರೆ ಖ್ಯಾತ ಪತ್ರಕರ್ತ ಅನ್ನೋ ಹೆಸರಿದೆ, ಅಪ್ಪಟ ಕನ್ನಡಿಗ ಅನ್ನೋದನ್ನ ಕೂಡ ಕೇಳಿದೀವಿ, ಕೃಷಿಕರು ಕೂಡ, ಮತ್ತೆ ನಾಡು ಮತ್ತೆ ಸಂಸ್ಕೃತಿಗೋಸ್ಕರ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ವಿಶೇಷವಾಗಿ ಒಂದು ಗಾದೆ ಮಾತನ್ನ ಕೂಡ ತಮ್ಗೆ ಹೋಲಿಸಿದ್ದಾರೆ, ಆಡು ಮುಟ್ಟದ ಸೊಪ್ಪಿಲ್ಲ, ರವಿ ನಾಕಲ್ಗೂಡು ಅವರು ತೊಡಗಿಸ್ಕೊಳ್ದೇ ಇರೋ ಕ್ಷೇತ್ರ ಇಲ್ಲ ಅಂತ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಿಜ, ನಿಮ್ಮ ಒಳ್ಳೆ ಪ್ರಶ್ನೆ ಕೇಳಿದಿರಿ. ನಿಜವಾಗ್ಲೂ ಕೂಡ ನಾನು ಯಾರೇ ಯಾವುದೇ ಸಮಸ್ಯೆಗೆ ನನ್ನ ಬಳಿ ಬಂದಾಗ ಅದು ಯಾವುದೇ ಜನ ಆಗಿರಲಿ, ನಾನು ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಾನು ಫಸ್ಟ್ ಗಮನವನ್ನು ಕೊಡ್ತೀನಿ. ಹಾಗಾಗಿ ರವಿ ನಾಕಲಗೂಡು ಮಾಡದ ಕೆಲಸ ಇಲ್ಲ ಅಂತೇಳಿ ಆಡುಮುಟ್ಟದ ಸೊಪ್ಪಿಗೆ ಹೋಲಿಸಿದರೆ ಈ ಜನ ಅಂತ ಅಂದರೆ ನಿಜ. ನಾನು ಎಲ್ಲ ಕ್ಷೇತ್ರದಲ್ಲೂ ಕೂಡ ಕೈ ಆಡಿಸ್ಕೊಂಡೇ ಕೆಲಸ ಮಾಡ್ಕೊ ಬಂದಿದ್ದೀನಿ. ಒಂದು ಕಡೆ ಕೃಷಿ ಕ್ಷೇತ್ರ ಇರ್ಬೋದು, ಪತ್ರಿಕಾ ಕ್ಷೇತ್ರ ಇರ್ಬೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ಕ್ರೀಡಾ ಕ್ಷೇತ್ರ ಇರ್ಬೋದು, ಅದೇ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ನಾನು ಕೆಲಸ ಮಾಡಿರೋದ್ರಿಂದ ಈ ರೀತಿ ಜನ ಮಾತಾಡ್ತಾರೆ. ನಿಮ್ಮ ಪ್ರಶ್ನೆನೂ ಕೂಡ ಸಮಂಜಸವಾಗಿದೆ.
ಓಕೆ ಸರ್, ನಿಮ್ಮ ಬಾಲ್ಯದ ಬಗ್ಗೆ ತಿಳಿಸ್ಕೊಡಿ ಸರ್. ಎಲ್ಲಿ ಶಿಕ್ಷಣವನ್ನ ಮುಗಿಸಿದ್ದು, ಹೇಗೆ ಈ ಒಂದು ಫೀಲ್ಡ್ಗೆ ಬಂದಿದ್ದು?
ನಾನು ಆಲೂರು ತಾಲೂಕು ನಾಕಲಗೋಡು ಗ್ರಾಮದಲ್ಲಿ ನಾನು ಜನನವಾದ ನಂತರ ನಾನು ಅದೇ ನಾಕಲಗೋಡು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನನ್ನ ಬಾಲ್ಯದ ಶಿಕ್ಷಣವನ್ನು ಮುಗಿಸ್ತೇನೆ. ಅದಾದ ಮೇಲೆ ನಾನು ನಾಕಲಗೋಡಿನಲ್ಲೇ ನನ್ನೆಲ್ಲ ಕೃಷಿ ಚಟುವಟಿಕೆ ಇರ್ಬೋದು, ತಂದೆ ತಾಯಿ ಜೊತೆ ಇರ್ಬೋದು, ಅಕ್ಕ ತಮ್ಮಂದಿರ ಜೊತೆ ಇರ್ಬೋದು, ನನ್ನ ಗ್ರಾಮದ ಎಲ್ಲ ವರ್ಗದವರ ಜೊತೆ ನಾನು ಬಾಂಧವ್ಯವನ್ನು ಬೆಳೆಸ್ಕೊಂಡು ನನ್ನ ಬಾಲ್ಯದಲ್ಲಿ ತುಂಬ ಅಚ್ಚುಕಟ್ಟಾಗಿ ಎಲ್ಲರೊಟ್ಟಿಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನನ್ನ ಬಾಲ್ಯದ ಜೀವನವನ್ನು ಗದ್ದೆಯಲ್ಲಿ, ಕೆರೆಯಲ್ಲಿ, ಮರದಲ್ಲಿ, ದನಗಳ ಜೊತೆ, ಕುರಿಗಳ ಜೊತೆ ನಾನು ಇದ್ಕೊಂಡು ನನ್ನ ಊರಿನ ಎಲ್ಲ ಸ್ನೇಹಿತರ ಜೊತೆ ನಾನು ಆಡಬಾರದ ಆಟಗಳನ್ನು ಆಡ್ಕೊಂಡು ಪ್ರೀತಿಯಿಂದ ಇದ್ದಿದ್ದಕ್ಕೆ ಇವತ್ತು ಕೂಡ ನನ್ನ ನಾಕಲಗೋಡು ಗ್ರಾಮದಲ್ಲಿ ಅತ್ಯಂತ ಪ್ರೀತಿಯಿಂದ ನಮ್ಮೂರಿನ ಹುಡುಗ ಇವನು ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದಾನೆ ಅಂದರೆ ಅತ್ಯಂತ ಸಂತೋಷ ಅಂತ ನನ್ನೂರಿನಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರು ಅತ್ಯಂತ ಪ್ರೀತಿಯಿಂದ ಮನೆ ಮಗನ ಥರ ಕಾಣ್ತಾರೆ. ಅಂದರೆ ನಾನು ಅವರೊಂದಿಗೆ ಇದ್ದಂಥ ಒಡನಾಟ ಇದಕ್ಕೆ ಪ್ರಮುಖ ಕಾರಣ. ನನ್ನ ಬಾಲ್ಯದ ಜೀವನವನ್ನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯವೇ ಇಲ್ಲ.
ಓಕೆ ಸರ್, ಈಗ ಬಾಲ್ಯದ ಜೀವನದ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ಹೋರಾಟಗಳ ಬಗ್ಗೆ ಆಗಿರ್ಬೋದು, ಪತ್ರಿಕೋದ್ಯಮ ಕ್ಷೇತ್ರ ಆಗಿರ್ಬೋದು, ನಿಮ್ಗೆ ಓದುವಾಗ್ಲೇ ಈ ಒಂದು ಇಂಟ್ರೆಸ್ಟ್ ಇತ್ತಾ ಅಥವಾ ಹೇಗೆ?
ನಾನು ಪ್ರೌಢ ಶಿಕ್ಷಣಕ್ಕಾಗಿ ಹಾಸನದ ಮುನ್ಸಿಪಲ್ ಹೈಸ್ಕೂಲ್ಗೆ ಬರ್ತೀನಿ ನಾನು 8ನೇ ತರಗತಿಗೆ. ಅಲ್ಲಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹಾಸನಕ್ಕೆ ಬಂದಿರ್ತೀನಿ ಮತ್ತು ವಾಪಸ್ಸು ಊರಿಗೆ ಹೋಗಬಾರ್ದು. ಊರಿಗೆ ಹೋದರೆ ನಮಗೆ ಬಡ ಕುಟುಂಬ, ಕಡಿಮೆ ಜಮೀನಿರ್ತದೆ, ನಾವು 3 ಜನ ಮಕ್ಕಳಿರ್ತೀವಿ, ಅಲ್ಲಿ ಜೀವನಾಂಶ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಉದ್ಯೋಗವನ್ನು ಇಲ್ಲೇನಾದರೂ ಮಾಡಬೇಕು ಅಂತೇಳಿ ನಾನು SSLC ಮುಗಿಯುವ ಸಂದರ್ಭದಲ್ಲಿ ಪತ್ರಿಕೆ ಹಂಚಲು ನಾನು ಪತ್ರಿಕಾಲಯಕ್ಕೆ ಹೋಗ್ತೀನಿ. ಮೊದಲಿಗೆ ನಾನು ಹಾಸನದಿಂದ ಪ್ರಕಟಗೊಳ್ತಾ ಇದ್ದಂಥ ಅಂದಿನ ಮಾರ್ಗಪ್ರಭಾ ದಿನಪತ್ರಿಕೆ, ತೋಚ ಅನಂತ ಸುಬ್ರಾಯರವರ ಮಾರ್ಗಪ್ರಭಾ ದಿನಪತ್ರಿಕೆಯನ್ನು ಬೆಳಗ್ಗೆ ಮನೆ ಮನೆಗೆ ಹಂಚುವ ಕೆಲಸಕ್ಕೆ ನಾನು ಹೋಗುವುದರ ಮೂಲಕ ನಾನು ಹಲವಾರು ಪತ್ರಿಕೆಗಳಲ್ಲಿ ಕೆಲಸವನ್ನು ಮಾಡ್ತೇನೆ. ಅಂದಿನ ಜ್ಞಾನದೀಪ ಇರ್ಬೋದು, ಹಾಸನ ಪ್ರಭ ಇರ್ಬೋದು, ಹಾಸನ ಮಿತ್ರ ಇರ್ಬೋದು, ಹಾಸನ ಮಾಧ್ಯಮ ಇರ್ಬೋದು, ಮುಂಜಾವು ಇರ್ಬೋದು, ಜನತಾ ಮಾಧ್ಯಮ ಇರ್ಬೋದು, ಅಂದಿನ ಜನಮಿತ್ರ ಇರ್ಬೋದು, ಪ್ರತಿನಿಧಿ, ಎಲ್ಲ ಪತ್ರಿಕೆಗಳಲ್ಲಿ ನಾನು ಕೆಲಸವನ್ನು ಮಾಡೋದ್ರ ಜೊತೆಗೆ ಬೆಳಗಿನ ಜಾವ ಎದ್ದು ಪತ್ರಿಕೆಗಳ ಹಂಚ್ತೀನಿ, ನಂತರ ಶಾಲೆಗೆ ಹೋಗ್ತೀನಿ, ತದನಂತರ ಸಾಯಂಕಾಲ ಬಂದು ಪತ್ರಿಕಾ ಕಚೇರಿಗಳಲ್ಲಿ ನಾನು ಮೊಳೆ ಜೋಡಿಸೋದು, ನಂತರ ದಿನಗಳಲ್ಲಿ ಮುದ್ರಣ ಮಾಡೋವಂಥದ್ದು, ಇದು ನನ್ನ ಕಾಯಕ ಆಗ್ತಾ ಹೋಗ್ತದೆ. ಸುಮಾರು 16 ವರ್ಷದಿಂದ 21-22 ವರ್ಷದ ಹುಡುಗ ಇರುವಾಗ ನಾನು ಕಾಲೇಜಿಗೆ ಬರುವ ಸಂದರ್ಭದಲ್ಲಿ ಪತ್ರಿಕೆ ಹಂಚೋದು, ಪತ್ರಿಕಾಲಯಗಳಲ್ಲಿ ನಾನು ಕೆಲಸವನ್ನು ಮಾಡುವ ಮೂಲಕ ನನಗೆ ಈ ಕ್ಷೇತ್ರದಲ್ಲಿ ತೊಡಗಿಸ್ಕೋಬೇಕು ಅಂತೇಳಿ ನನ್ನ ಮನಸ್ಸು ಅದರೊಳಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತದೆ. ನಾನು ಅದೇ ಕ್ಷೇತ್ರದಲ್ಲಿ ಮುಂದುವರಿತೀನಿ.
ಓಕೆ, ಇವತ್ತು ಒಂದು ಪತ್ರಿಕೆಯ ಸಂಪಾದಕರಾಗಿ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದೀರಿ. ಸೊ ಆ ಪತ್ರಿಕೆ ಬಗ್ಗೆ ಹೇಳೋದಾದ್ರೆ?
ನಾನು ನನ್ನ ಸ್ವಂತ ಪತ್ರಿಕೆಯನ್ನು ಆರಂಭ ಮಾಡಬೇಕ ಸಂದರ್ಭದಲ್ಲಿ ನಾನು ಜ್ಞಾನದೀಪ ಪತ್ರಿಕೆಯಲ್ಲಿ ಮದನಗೌಡರು ಸಂಪಾದಕರಾಗಿರ್ತಾರೆ. ನಾನಲ್ಲಿ ಕೆಲಸವನ್ನು ಮಾಡ್ತಾ ಇರ್ತೀನಿ. ಅವತ್ತು ಜ್ಞಾನದೀಪವನ್ನು ಸಕಲೇಶ್ಪುರದ BJ ಮಣಿಯವರು ನಡೆಸ್ತಾ ಇರ್ತಾರೆ, ಮದನಗೌಡರು ಸಂಪಾದಕರಾಗಿರ್ತಾರೆ. ನಾನಲ್ಲಿ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇರ್ತೀನಿ. ಆ ಸಂದರ್ಭದಲ್ಲಿ ಮದನಗೌಡರು ಕೂಡ ಜ್ಞಾನದೀಪವನ್ನು ಬಿಡ್ತಾರೆ, ನಾನು ಕೂಡ ಜ್ಞಾನದೀಪ ಪತ್ರಿಕೆಯನ್ನು ಬಿಟ್ಟ ಸಂದರ್ಭದಲ್ಲಿ ಏನು ಮಾಡೋದು ಅಂತೇಳಿ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಕೆಲಸವನ್ನು ಮಾಡ್ತಾನೇ ಇರೋ ಸಂದರ್ಭದಲ್ಲಿ ನನಗೆ ಹಿರಿಯ ಪತ್ರಕರ್ತ ಚಂದ್ರಚೂಡ್ ಅನ್ನೋರು ಪರಿಚಯ ಆಗ್ತಾರೆ. ಇವತ್ತು ಏನು ಚಂದ್ರಚೂಡ್ ಚಕ್ರವರ್ತಿ ಅಂತ ಇದ್ದಾರೆ, ಅವರು ನನಗೆ ಪರಿಚಯ ಆಗಿ ಒಂದು ಪತ್ರಿಕೆ ಮಾಡೋಣ ಬಾಸ್ ಅಂತ ನನ್ನ ಹತ್ರ ಬರ್ತಾರೆ. ಅಯ್ಯೋ, ನನ್ನ ಹತ್ರ ಹಣ ಇಲ್ಲ, ಪತ್ರಿಕೆ ಮಾಡೋದು ಭಾರಿ ಕಷ್ಟದ ಕೆಲಸ, ನಾನು ಈಗಾಗಲೇ 10-12 ಪತ್ರಿಕೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ಪತ್ರಿಕೆ ನಡೆಸೋದು ಭಾಳ ಸಂಕಷ್ಟದ ಕೆಲಸ, ಒಂದು ಲಾರಿ ತಗೊಳ್ಳೋದು ಒಂದೇ, ಪತ್ರಿಕೆ ನಡೆಸೋದು ಒಂದೇ, ಅಂತ ಕಷ್ಟದ ಕೆಲಸದಲ್ಲಿ ನನಗೆ ಬೇಡ ಅಂದೆ. ಆಗ ಚಂದ್ರಚೂಡ್ ಅವರೇ ನನಗೆ ಬಲವಂತ ಮಾಡ್ತಾರೆ, ನೀವು ಪತ್ರಿಕೆ ಮಾಡಬೇಕು, ನಿಮಗೆ ಶಕ್ತಿ ಇದೆ, ಅದಕ್ಕೆ ಯುವಕರ ಬೆಂಬಲ ಇದೆ, ನಿಮಗೆ ಎಲ್ಲ ಸಮಾಜದ ಎಲ್ಲ ಜನಪ್ರತಿನಿಧಿಗಳ ಸಂಪರ್ಕ ಇರೋದ್ರಿಂದ ನಿಮಗೆ ಒಂದು ಪತ್ರಿಕೆ ಮಾಡಬೇಕು ಅಂತಾರೆ. ಆಗ ನಾನು ಈಗಿನ ವಿಜಯ ಕರ್ನಾಟಕ ವರದಿಗಾರ ತಕ್ಕಂಥ ಜಿ ಪ್ರಕಾಶ್ ಅವ್ರ ಬಳಿ ಹಲೋ ಹಾಸನ್ ಅನ್ನೋ ಒಂದು ಟೈಟ್ಲ್ ಇರ್ತದೆ, ಅದನ್ನು ಅವತ್ತು ಚಂದ್ರಚೂಡ್ ನನಗೆ ಗೊತ್ತಿಲ್ಲದಂಗೆ ಪ್ರಕಾಶಿಂದ ಪರ್ಚೇಸ್ ಮಾಡಿ ನನ್ನ ಹೆಸರಿಗೆ ಹಲೋ ಹಾಸನ್ನ ಟೈಟ್ಲನ್ನ ಕೊಡಿಸ್ತಾರೆ. ಅವತ್ತು ನಾವು 96-97ನಲ್ಲಿ ವಾರಪತ್ರಿಕೆಯಾಗಿ ನಾವು ಹಲೋ ಹಾಸನ್ ಪತ್ರಿಕೆಯನ್ನು ಆರಂಭ ಮಾಡಿ ಸುಮಾರು 2004-5ರವರೆಗೂ ಕೂಡ ಸುಮಾರು 7 ವರ್ಷಗಳ ಕಾಲ ಹಲೋ ಹಾಸನ್ ಪತ್ರಿಕೆಯನ್ನು ವಾರಪತ್ರಿಕೆ ಮಾಡಿ ಅಂದಿನ ಆಯ್ ಬೆಂಗಳೂರು ಯಾವ ರೀತಿ ಬರ್ತಾ ಇತ್ತು ರವಿ ಬೆಳಗೆರೆಯವರ ಸಾರಥ್ಯದಲ್ಲಿ, ಅದೇ ದಾಟಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಕಪ್ಪು ಬೆಳಕಿನ ಪತ್ರಿಕೆಯನ್ನು ಮಾಡುವ ಮೂಲಕ ನಾವು ಒಂಥರ ಭ್ರಷ್ಟರಿಗೆ ಸಿಂಹ ಸ್ವಪ್ನವಾಗಿ ಪತ್ರಿಕೆಯನ್ನು ಕಟ್ಟಿ ಬೆಳೆಸಿದ ಫಲ ಇವತ್ತು ಈ ಕ್ಷೇತ್ರದಲ್ಲಿ ಇಷ್ಟೊಂದು ದೂರಕ್ಕೆ ಪ್ರಯಾಣ ಮಾಡಲಿಕ್ಕೆ ನನಗೆ ಹಲೋ ಹಾಸನ್ ಪತ್ರಿಕೆ ನನ್ನನ್ನು ಇಲ್ಲಿವರೆಗೆ ತರಲಿಕ್ಕೆ ಕಾರಣ ಆಗಿದೆ ಅಂತೇಳಿ ಹೇಳ್ಬೋದು.
ಓಕೆ, ಹಲೋ ಹಾಸನ್ ಪತ್ರಿಕೆ ಬಗ್ಗೆ ಹೇಳಿದ್ರಿ. ಆ ಪತ್ರಿಕೆನ ಆರಂಭ ಮಾಡೋದಕ್ಕೆ ರವಿ ಬೆಳಗೆರೆ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡ್ರಿ ಅಂತ ಕೇಳಿದ್ವಿ, ಏನಕ್ಕೆ?
ರವಿ ಬೆಳಗೆರೆ ಆಯ್ ಬೆಂಗಳೂರು ಅವತ್ತು ಕರ್ನಾಟಕ ರಾಜ್ಯದಲ್ಲಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಓದುಗರ ಸಂಖ್ಯೆಯನ್ನು ಹೊಂದಿ ಎಲ್ಲೋದ್ರೂ ಕೂಡ ರವಿ ಬೆಳಗೆರೆ, ರವಿ ಬೆಳಗೆರೆ, ರವಿ ಬೆಳಗೆರೆ ಅಂತೇಳಿ ಒಬ್ಬ ಫಿಲ್ಮ್ ಸ್ಟಾರ್ಗೂ ಕೂಡ ಇರಲಿಲ್ಲ, ಅಷ್ಟು ಅಭಿಮಾನಿಗಳು ರವಿ ಬೆಳಗೆರೆ ಇದ್ರು. ಏನು ರವಿ ಬೆಳಗೆರೆನ ಇಷ್ಟೆಲ್ಲ ಜನ ಪ್ರೀತಿ ಮಾಡ್ತಾ ಇದ್ದಾರೆ, ಯೂತ್ಸು ಪ್ರೀತಿ ಮಾಡ್ತಾ ಇದ್ದಾರೆ, ಇಷ್ಟೊಂದು ಜನ ರವಿ ಬೆಳಗೆರೆನ ಬಸ್ ಸ್ಟ್ಯಾಂಡಲ್ಲಿ, ಆಟೋ ಸ್ಟ್ಯಾಂಡಲ್ಲಿ ಎಲ್ಲ ಕಡೆ ಆಯ್ ಬೆಂಗಳೂರನ್ನ ಓದ್ತಾ ಇದ್ದಾರೆ ಅನ್ನೋದಿದೆಯಲ್ಲ, ನನಗೆ ತುಂಬ ಏನೋ ಒಂದು ಕಡೆ ಇನ್ಸ್ಪೈರ್ ಅನ್ನಿಸ್ತು. ನಾನು ಕೂಡ ಆಯ್ ಬೆಂಗಳೂರು ಪತ್ರಿಕೆಯನ್ನು ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಅವರು ಬರೀತಿದ್ದಂಥ ಕಾಸ್ಬಾತ್ ತುಂಬ ಇಷ್ಟ ಆಗ್ತಿತ್ತು. ಪ್ರತಿ ವಾರ ಬಿಡದೇ ಗುರುವಾರ ದಿನ ಆಯ್ ಬೆಂಗಳೂರು ಪತ್ರಿಕೆಯನ್ನು ತರಿಸ್ಕೊಂಡು ಓದ್ತಿದ್ದೆ. ಆಮೇಲೆ ಕ್ರೈಮ್ ಲೋಕದಲ್ಲಿ ತುಂಬ ಚೆನ್ನಾಗಿ ಬರೀತಾ ಇದ್ರು. ಇವೆಲ್ಲವನ್ನು ನೋಡ್ತಾ ನೋಡ್ತಾ ಯಾಕೆ ನಾವು ಒಂದು ಪತ್ರಿಕೆಯನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದೆ. ಬಟ್ ಪತ್ರಿಕೆ ಮಾಡಲಿಕ್ಕೆ ಶಕ್ತಿ ಇರಲಿಲ್ಲ. ಚಂದ್ರಚೂಡ್ ಅಂತ ಒಬ್ಬರು ಜೊತೆಯಲ್ಲಿ ಬಂದು ನನ್ನ ಪತ್ರಿಕೆ ಮಾಡಲಿಕ್ಕೆ ಸ್ಫೂರ್ತಿಯಾದರು. ಅವರು ನನ್ನೊಟ್ಟಿಗೆ 3-4 ವರ್ಷಗಳ ಕಾಲ ಕೆಲಸವನ್ನು ಮಾಡೋದ್ರ ಜೊತೆಗೆ ಅವ್ರಿಗೆ ಕೆಲಸಗಾರರಾಗಿರಲಿಲ್ಲ, ಒಳ್ಳೆಯ ಸ್ನೇಹಿತರಾಗಿ, ಒಳ್ಳೆಯ ಬರಹಗಾರರಾಗಿ ಪತ್ರಿಕೆ ಇವತ್ತು ಈ ಮಟ್ಟಕ್ಕೆ ಕಟ್ಟಲಿಕ್ಕೆ, ನಾನು ಈ ಮಟ್ಟಕ್ಕೆ ಬರಲಿಕ್ಕೆ ಚಂದ್ರಚೂಡ್ ಅವರ ಪಾತ್ರ ತುಂಬ ಚೆನ್ನಾಗಿತ್ತು. ಅದಕ್ಕೆ ಆಯ್ ಬೆಂಗಳೂರು ರವಿ ಬೆಳಗೆರೆ ಅವರು ಕೂಡ ನನಗೆ ಸ್ಫೂರ್ತಿ ಖಂಡಿತವಾಗಿದ್ದಾರೆ. ಅವರು ನಾನು ಯಾವಾಗಲೂ ಕೂಡ ಸ್ಮರಣೆ ಮಾಡ್ತೀನಿ.
ಖಂಡಿತ ಸರ್, ಖಂಡಿತ ಸರ್. ರವಿ ಬೆಳಗೆರೆ ಅವರು ಸಾಕಷ್ಟು ಜನರಿಗೆ ಸ್ಫೂರ್ತಿಯನ್ನ ನೀಡಿದ್ದಾರೆ. ನಾವು ಕೂಡ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ, ನಮಗೂ ಕೂಡ ಖುಷಿ ಇದೆ. ಸರ್, ಈ ಪತ್ರಿಕೆ ಎಷ್ಟು ವರ್ಷದಿಂದ ನಡೀತಾ ಇದೆ?
ಕಳೆದ 25 ವರ್ಷಗಳಿಂದ ಹಲೋ ಹಾಸನ್ ಪತ್ರಿಕೆ ಆರಂಭ ಆಯಿತು. 8 ವರ್ಷಗಳ ಕಾಲ ವಾರಪತ್ರಿಕೆಯಾಗಿತ್ತು. ಕಳೆದ 17 ವರ್ಷಗಳಿಂದ ಸಂಜೆ ದಿನಪತ್ರಿಕೆಯಾಗಿ ಪತ್ರಿಕೆ ನಿರಂತರವಾಗಿ ನಡೀತಾ ಇದೆ. ಇವತ್ತಿಗೂ ಕೂಡ ಹಲೋ ಹಾಸನ್ ಸಂಜೆ ದಿನಪತ್ರಿಕೆ ಜಿಲ್ಲೆ ಒಳಗಡೆ ತನ್ನದೇ ಆದಂಥ ವಸ್ತುನಿಷ್ಠ ವರದಿಗಳನ್ನು ನೀಡೋದ್ರ ಮೂಲಕ ಎಲ್ಲ ವರ್ಗದವರ ಪ್ರೀತಿಗೆ ಹಲೋ ಹಾಸನ್ ಪಾತ್ರವಾಗಿದೆ.
ಓಕೆ, ಮುಂದೆ ರಾಜ್ಯ ಮಟ್ಟದಲ್ಲಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿನ ತಗೊಂಡಿದ್ದೀರಾ, ನ್ಯಾಷನಲ್ ಗ್ರೀನ್ ಅವಾರ್ಡ್ ಅನ್ನೋ ಪ್ರಶಸ್ತಿ ಕೂಡ ತಗೊಂಡಿದ್ದೀರಾ, 2 ಬಾರಿ ಈ ಪ್ರಶಸ್ತಿನ ತಗೊಂಡಿದ್ದೀರಾ. ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ಸರ್ ತಮಗೆ?
ನನಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಬರೋಕ್ಕಿಂತ ಮಿಗಿಲಾಗಿ ಮುಂಚೆ ನಾನು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ ಕಳೆದ 4 ವರ್ಷಗಳ ಕಾಲ, ಆ ಸಂದರ್ಭದಲ್ಲಿ ಕಳೆದ 10 ವರ್ಷದ ಹಿಂದೆ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಈ ರಾಜ್ಯದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದಂಥ ಒಂದು ಸಂತೋಷ, ಕೆಲಸ ಮಾಡಿದ ಸಂತೋಷ ನನಗೆ ತುಂಬ ಇದೆ. ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಹಾಸನಕ್ಕೆ ಕರೆಸಿ ಪತ್ರಕರ್ತರ ಸಮ್ಮೇಳನ, ಪತ್ರಕರ್ತರ ಕಾರ್ಯಾಗಾರಗಳು, ಪತ್ರಕರ್ತರಿಗಾಗಿ ವಿವಿಧ ಕ್ರೀಡಾಕೂಟಗಳು, ಪತ್ರಕರ್ತರು ಮತ್ತು ಅವರ ಕುಟುಂಬದವರಿಗೆ ವಿವಿಧ ಸ್ಥಳಗಳಲ್ಲಿ ಪ್ರವಾಸ ಮಾಡಿಸಿದ್ದು, ಪತ್ರಕರ್ತರ ಇನ್ನಿತರೆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ನನ್ನ ಅವಧಿನಲ್ಲಿ ನನ್ನೆಲ್ಲ ಪದಾಧಿಕಾರಿಗಳ ಸಹಕಾರದಿಂದ ಹಿರಿಯ ಪತ್ರಕರ್ತರು, ಜಿಲ್ಲೆಯ ಎಲ್ಲ ಪತ್ರಕರ್ತರ ಒಂದು ಸಂಪೂರ್ಣ ಸಹಕಾರದಿಂದ ಯಶಸ್ವಿಯಾಗಿ ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದಂಥ ಕೀರ್ತಿ ನನಗೆ ಸಲ್ಲುತ್ತೇನೆ ಅಂತ ಜನ ಒಪ್ಕೊಂಡಿದ್ದಾರೆ, ಪತ್ರಕರ್ತರು ಒಪ್ಕೊಂಡಿದ್ರು. ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಕೂಡ ರವಿ ನಾಕಲಗೂಡು ಅಂದರೆ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ರಪ್ಪ, ಪತ್ರಕರ್ತರ ಸಂಘದಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ರು ಅಂತೇಳಿ ಇವತ್ತಿಗೂ ಕೂಡ ಗುರುತಿಸಿ ನಾಕಲಗೂಡು ಅವ್ರು ಬಂದಿದ್ದಾರೆ ಅಂದರೆ ಅತ್ಯಂತ ಪ್ರೀತಿಯಿಂದ ಕರೀತಾರೆ. ಅಂದರೆ ನಾನು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಮಾಡಿದಂಥ ಕೆಲಸ ಇಡೀ ಜಿಲ್ಲೆಯಲ್ಲಿ ರವಿ ನಾಕಲಗೂಡು ಯಾರು ಅಂತ ತೋರಿಸ್ಕೊಳ್ಳಿಕ್ಕೆ ಅಥವಾ ನಾನು ಈ ಮಟ್ಟಕ್ಕೆ ಏನಾದರೂ ಸ್ವಲ್ಪ ಬೆಳವಣಿಗೆ ಅಂದರೆ ನನ್ನ ಜಿಲ್ಲಾ ಪತ್ರಕರ್ತರ ಅಧ್ಯಕ್ಷ ಸ್ಥಾನ ಅಂತ ಹೇಳ್ಬೇಕಾಗ್ತದೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಆ ಅಧ್ಯಕ್ಷ ಸ್ಥಾನವನ್ನು ತುಂಬ ಗೌರವಿಸ್ತೀನಿ. ಅದಾದಮೇಲೆ ನನಗೆ ಹಲವಾರು ಪ್ರಶಸ್ತಿಗಳು ಜಿಲ್ಲೆಯಲ್ಲಿ ಬಂದು, ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸಿದ್ರು. ಯಾಕೆ ಅಂದರೆ ನಾನು ಸಾರ್ವಜನಿಕ ಜೀವನದಲ್ಲಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನಾನು ಸಮಾಜದೊಟ್ಟಿಗೆ ಇದ್ದುಕೊಂಡು ಮಾಡಿದಂಥ ಕೆಲಸಗಳನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ನೂರಾರು ಪ್ರಶಸ್ತಿಗಳನ್ನ ಕೊಟ್ಟು ಅವೆಲ್ಲ ಪ್ರಶಸ್ತಿಗಳನ್ನು ಆಧರಿಸಿ ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಹಿರಿಯರಾದಂಥ RP Venkatesh ಮೂರ್ತಿಯವರು, ಮದನ್ ಗೌಡರು, ಶ್ರೀಮತಿ ಲೀಲಾವತಿ ಮೇಡಮ್ ಇರ್ಬೋದು, ಶೇಷಾದ್ರಿ ಅವರು ಇರ್ಬೋದು, ಹಿಂಗೆ ನನ್ನ ಪತ್ರಕರ್ತರ ಸಂಘದ ಹಲವಾರು ಬಳಗ ನನ್ನ ಜೊತೆಗಿರ್ತಕ್ಕಂಥ ಎ ವಿಜಯಕುಮಾರ್ ಅವರು ಇರ್ಬೋದು, ಎಲ್ಲರೂ ಸೇರಿ ನನಗೆ ಒಂದು ಇವರಿಗೆ ಒಂದು ಮಾಧ್ಯಮ ಅಕಾಡೆಮಿ ಕೊಡಬೇಕು ಅಂದಾಗ ಶಿವಾನಂದ ಗುಡೂರವರು ಇರ್ಬೋದು, ಮದನ್ ಗೌಡರು ಎಲ್ಲ ಸೇರಿ ನನಗೊಂದು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನು ಕೊಡಿಸ್ತಾರೆ. ಅಂದರೆ ಇಷ್ಟೆಲ್ಲ ಕೆಲಸವನ್ನು ಮಾಡಿದೆ, ಆ ಪ್ರಶಸ್ತಿಗೆ ಇವನು ಯೋಗ್ಯ ಅನ್ನೋದನ್ನು ಪರಿಗಣಿಸಿ ಪ್ರಶಸ್ತಿಯನ್ನು ಕೊಟ್ಟರು. ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ಟ ಸಂದರ್ಭದಲ್ಲಿ ನನಗೆಲ್ಲೋ ಒಂದು ಕಡೆ ನೊಬೆಲ್ ಪ್ರಶಸ್ತಿ ಸಿಕ್ಕಿದಾಗ ಸಂಭ್ರಮ ಪಡ್ತಾರಲ್ಲ, ಆ ರೀತಿ ಒಂದು ಸಂಭ್ರಮ ನಿಜವಾಗ್ಲೂ ಕೂಡ ನಾನು ಮಾಧ್ಯಮ ಕ್ಷೇತ್ರದಲ್ಲಿ 30 ವರ್ಷಗಳ ಮಾಡಿದ ಸೇವೆಯನ್ನು ಗುರುತಿಸಿಕೊಟ್ಟಂಥ ಮಾಧ್ಯಮ ಕ್ಷೇತ್ರದ ಬಹುದೊಡ್ಡ ಪ್ರಶಸ್ತಿ ಅಂದರೆ ಅದು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ. ನಾನು ನಿಜವಾಗ್ಲೂ ಕೂಡ ಅತ್ಯಂತ ಸಂತೋಷ ಪಟ್ಟಿದ್ದು, ನಾನು ದೊಡ್ಡ ಒಂದು ಸಾಧನೆ ಮಾಡದೆ ನಾನು ಅನ್ನೋ ಒಂದು ಕಿರೀಟವು ಕೂಡ ನನಗೆ ಬಂತು ಅಂತ ಅನ್ಕೊಂಡಿದ್ದು ಸತ್ಯ ಮೇಡಮ್.
ಓಕೆ ಸರ್, ಕಳೆದ ಬಾರಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರಿ, ಹಾಗೆ ಗೌರವ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದ್ರಿ. ಮತ್ತೆ ಮುಂದೆ ಏನಾದ್ರೂ ಸ್ಪರ್ಧೆ ಮಾಡೋ ಇದೆಯಾ? ಸ್ಪರ್ಧೆ ಮಾಡುವಂಥದ್ದು ಇದೆಯಾ?
ನಾನು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಸ್ಥಾನ ಮುಗಿದ ತಕ್ಷಣ ನಾಯಕರಳ್ಳಿ ಮಂಜೇಗೌಡರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗ್ತಾರೆ. ನಮ್ಮೆಲ್ಲರ ತಂಡ ಸೇರಿ ನಾಯಕರಳ್ಳಿ ಮಂಜೇಗೌಡರನ್ನು ಆಯ್ಕೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ನನ್ನನ್ನು ಅವರು ಪ್ರೀತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಮೊದಲ ಗೌರವ ಅಧ್ಯಕ್ಷನಾಗಿ ನೇಮಕವನ್ನು ಮಾಡ್ತಾರೆ. ಅವರೊಟ್ಟಿಗೆ ಸೇರಿ ನಾನು ಹಲವಾರು ಕಾರ್ಯಕ್ರಮಗಳನ್ನು, ನೆಲ ಜಲ ಭಾಷೆ ನಾಡು ನುಡಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮಾಡೋದು. ನಾಡಿನ ಪ್ರಖ್ಯಾತ ವಿದ್ವಾಂಸರಿರ್ಬೋದು, ಸಾಹಿತಿಗಳು, ಬರಹಗಾರರನ್ನ ಕರೆಸಿ ಜಿಲ್ಲೆಯ SLC ಮತ್ತು PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಗಳನ್ನು ಕಳೆದ 5 ವರ್ಷಗಳ ಕಾಲ ನಮ್ಮ ಅವಧಿಯಲ್ಲಿ ಮಾಡಿದ್ವಿ. ತುಂಬ ಒಳ್ಳೆಯ ಕಾರ್ಯಕ್ರಮ, ತುಂಬ ಪ್ರಶಂಸೆ ಕೂಡ ಬಂತು. ಅದೇ ರೀತಿ ಜಿಲ್ಲಾ ಕೇಂದ್ರದಲ್ಲಿ ನಡೀತಿದ್ದಂತಹ ಸಾಹಿತ್ಯದ ಕಾರ್ಯಕ್ರಮಗಳನ್ನು ಗ್ರಾಮೀಣ ಭಾಗಕ್ಕೂ ಕೊಂಡೊಯ್ಯುವ ಮೂಲಕ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಾಹಿತ್ಯದ ಕೆಲಸಗಳನ್ನು, ಕನ್ನಡದ ಕೆಲಸಗಳನ್ನು ಮಾಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿದ್ದು ಅತ್ಯಂತ ಸಂತೋಷ. ನಮ್ಗೆ ಇವತ್ತು ಕೂಡ ಸಾಹಿತ್ಯ ಪರಿಷತ್ನಲ್ಲಿ ಗೌರವಾಧ್ಯಕ್ಷನ ಕೆಲಸ ಮಾಡಿದಂಥ ಹಲವಾರು ಕಾರ್ಯಕ್ರಮಗಳ ನೆನಪನ್ನು ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ ಮೇಡಮ್. ಮೈಸೂರು ಮಹಾರಾಜರನ್ನ ಹಾಸನಕ್ಕೆ ಕರೆಸಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಅಂದಿನ ಇಸ್ರೋ ಅಧ್ಯಕ್ಷರಾಗಿದ್ದಂಥ ಕಿರಣ್ ಕುಮಾರ್ ಅವರನ್ನ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕರೆಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ವಿ. ಚಂದ್ರಶೇಖರ್ ಕಂಬಾರ್ರಂತವ್ರನ್ನ ಕರೆಸಿದ್ವಿ. ಅದೇ ರೀತಿ ಎಸ್.ಎಲ್. ಭೈರಪ್ಪನಂಥವ್ರನ್ನ ನಾವಿಲ್ಲಿ ನಾಡಿನ ಪ್ರಖ್ಯಾತ ಸಾಹಿತಿಗಳನ್ನ ಕರೆಸಿ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಇದೇ ರೀತಿ ಮೇಡಮ್ ಸಾಕಷ್ಟು ಜನ ಹಿರಿಯ ಪತ್ರಕರ್ತರನ್ನ, ಬರಹಗಾರರನ್ನ ಕರೆಸಿ ಸಂವಾದಗಳು, ಕಾರ್ಯಾಗಾರಗಳನ್ನ, ಸಾಹಿತ್ಯದ ಕೆಲಸಗಳನ್ನ ಮಾಡಿದ್ವಿ. ಯುವ ಬರಹಗಾರರಿಗೆ, ಯುವ ಕವಿಗಳಿಗೆ ವೇದಿಕೆಯನ್ನು ಮಾಡಿಕೊಟ್ವಿ. ಇವತ್ತೇನು ಕಲಾವಿದರ ಜಿಲ್ಲೆಯಲ್ಲಿ ತುಂಬ ಸಂಕಷ್ಟದಲ್ಲಿರ್ತಕ್ಕಂಥ ಕಲಾವಿದರ ಒಂದು ಬೆಳವಣಿಗೆಗೆ ನಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಮೂಲಕ ಕೆಲಸವನ್ನು ಮಾಡಿದ ಫಲವಾಗಿ ಎಲ್ಲೋ ಒಂದು ಕಡೆ ಎಲ್ಲ ಸಾಹಿತ್ಯಾಭಿಮಾನಿಗಳು ಎಲ್ಲರೂ ಸೇರಿ ಸಾಹಿತ್ಯ ಪರಿಷತ್ತಿಗೆ ಒಬ್ಬ ಅತ್ಯುತ್ತಮವಾದಂಥ ಸಂಘಟಕ ಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟ ಹಿನ್ನೆಲೆಯಲ್ಲಿ ನಾನು ಸಾಹಿತ್ಯ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡಿದ ನಿಜ. ಆ ಸಂದರ್ಭದಲ್ಲಿ ಜಿಲ್ಲೆಯ ನನ್ನೆಲ್ಲ ಪ್ರೀತಿಯ ಪತ್ರಕರ್ತರು, ಸಾಹಿತ್ಯ ಕ್ಷೇತ್ರದ ಹಿರಿಯರು, ಕಿರಿಯರು, ಆಮೇಲೆ ಸಾಹಿತ್ಯ ಪರಿಷತ್ತಿನ ಸಹೃದಯಿ ಸದಸ್ಯರು ನನಗೆ ಅಭೂತಪೂರ್ವ ಬೆಂಬಲವನ್ನು ಕೊಟ್ಟರು. ಆದರೆ ಸ್ವಲ್ಪ ಕೆಲವೊಂದು ಎಡವಟ್ಟುಗಳಿಂದ ನಾನು ಚುನಾವಣೆಯಲ್ಲಿ ಪರಾಭವಗೊಳ್ಳಬೇಕಾಯಿತು. ಆದರೂ ಕೂಡ 3000ಕ್ಕೂ ಹೆಚ್ಚು ಮತದಾರರು ನನ್ನ ಬೆಂಬಲಿಸುವ ಮೂಲಕ ರವಿ ನಾಕಲಗೂಡನ್ನ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಕೆಲವು ರಾಜಕೀಯ ಒತ್ತಡದಲ್ಲಿ ಕೊನೆಗಳಿಗೆಯಲ್ಲಿ ನನಗೆ ಚುನಾವಣೆ ಸೋಲುಂಟಾಯಿತು. ಮಲ್ಲೇಶ್ ಗೌಡರು ಗೆಲ್ಲಬೇಕಾಯ್ತು. ಚುನಾವಣೆಗಳು ಬರ್ತವೆ, ಸೋಲು ಗೆಲುವು ಸಹಜ. ನನಗೆ ಯಾರ್ಯಾರು ಅವತ್ತಿನ ದಿನ ಕೆಲಸ ಮಾಡಿದ್ರು ಮೇಡಮ್, ಅವರೆಲ್ಲರ ಬಗ್ಗೆನೂ ಕೂಡ ಕೃತಜ್ಞತೆ ಇದೆ. ನಾನು ಸೋತಿರ್ಬೋದು, ನಾನು ಯಾವತ್ತೂ ಕೂಡ ಸೋತಿದ್ದೀನಿ ಅಂತಂದಿಲ್ಲ. ಕನ್ನಡದ ಕೆಲಸವನ್ನು ನಿರಂತರವಾಗಿ ನಾನು ಕೈಲಾದ ಮಟ್ಟಿಗೆ ಮಾಡೋದರ ಜೊತೆಗೆ ಸಾಹಿತ್ಯಾಸಕ್ತರ ಜೊತೆ ಸಾಹಿತ್ಯ ಚಟುವಟಿಕೆಗಳು ಕೂಡ ನಿರಂತರವಾಗಿ ನಾನು ತೊಡಗಿದ್ದೀನಿ ಮೇಡಮ್.
ಓಕೆ ಸರ್, ಕಾರ್ಯಕ್ರಮದ ಶುರುನಲ್ಲೇ ಹೇಳಿದೆ, ಆಡುಮುಟ್ಟದ ಸೊಪ್ಪಿಲ್ಲ ರವಿ ನಾಕಲಗೂಡು ಅವರು ತೊಡಗಿಸ್ಕೊಳ್ದೇ ಇರೋ ಕ್ಷೇತ್ರ ಇಲ್ಲ ಅಂತ. ಈಗ ರಾಜಕೀಯ ಕ್ಷೇತ್ರಕ್ಕೆ ಬರುವ ಆಸಕ್ತಿ ಇದೆ ಅಂತ ನೀವು ಮೊದಲು ಹೇಳ್ಕೊಂಡಿದ್ದು ನೆನಪು ನಮ್ಗೆ. ಏನ್ ಹೇಳ್ತೀರಾ ಸರ್, ರಾಜಕೀಯ ಕ್ಷೇತ್ರಕ್ಕೆ ಬರ್ತೀರಾ?
ಮೇಡಮ್, ರಾಜಕೀಯ ಕ್ಷೇತ್ರ ಇವತ್ತು ಬಡವರ ಕೈಗೆಟಕುವಂಥ ಕ್ಷೇತ್ರ ಅಲ್ಲ. ಬಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡು ಅಂತೇಳಿ ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ. ಆ ರೀತಿ ಇವತ್ತು ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು ಅಂದ್ರೆ ಲಕ್ಷ ಲಕ್ಷ ಖರ್ಚು ಮಾಡಬೇಕು. ಒಬ್ಬ ಕಾರ್ಪೊರೇಟರ್ ಆಗಬೇಕು ಅಂದ್ರೆ ಲಕ್ಷ ಲಕ್ಷ ಖರ್ಚು ಮಾಡಬೇಕು. ಇವತ್ತು MLA ಚುನಾವಣೆ, MP ಚುನಾವಣೆ, MLC ಚುನಾವಣೆ ಅಂದರೆ ಕೋಟಿಗಳಿಗೆ ಬೆಲೆ ಇಲ್ಲದಷ್ಟು ಮಟ್ಟಿಗೆ ಇವತ್ತು ಚುನಾವಣೆಯ ಭರಾಟೆ ನಡೀತಾ ಇರೋದ್ರಿಂದ ಇವತ್ತು ಹಣ, ಜಾತಿ ಮತ್ತೆ ಪಕ್ಷ ಮೂರು ಕೂಡ ಬಹುಮುಖ್ಯ ಆಗ್ತವೆ. ಏನೋ ಒಂದು ನಾವು ಬಹಳ ಬಡ ಕುಟುಂಬದಿಂದ ಬಂದು ಇಲ್ಲಿವರೆಗೆ ಬಂದ್ವಿ. ಜಿಲ್ಲೆ ಜನ, ಈ ಹಾಸನ ಕ್ಷೇತ್ರದ ಜನ ನಮಗೆಲ್ಲವನ್ನೂ ಕೊಟ್ಟಿದ್ದಾರೆ, ಸಂತೋಷ ಕೊಟ್ಟಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ. ನಮ್ಮ ಪತ್ರಿಕೆ ಯಶಸ್ವಿ ಆಗೋದಕ್ಕೆ, ನನ್ನ ಬೆಳವಣಿಗೆ ಆಗಲಿಕ್ಕೆ ಈ ಹಾಸನದ ಜನ, ಅದರಲ್ಲೂ ಕೂಡ ಹಾಸನ ತಾಲೂಕಿನ ಜನ ನನ್ನನ್ನು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನ ಬೆಳೆಸಿದ್ದ ಪರಿಣಾಮವಾಗಿ ಇವತ್ತು ರವಿ ನಾಕಲಗೂಡ ಇಲ್ಲಿ ಕೂತಿದ್ದಾನೆ ಅಂದರೆ ಈ ಜಿಲ್ಲೆಯ, ಅದರಲ್ಲೂ ಈ ತಾಲೂಕಿನ ಜನಕ್ಕೆ ನಾನು ತುಂಬ ಚಿರಋಣಿಯಾಗಿದ್ದೀನಿ. ರಾಜಕೀಯನ ಆಸೆ ಪಟ್ಟು ಬಂದಿದ್ದಲ್ಲ, ಆ ಸಂದರ್ಭ ಬಂತು. ನಾನು ಕೂಡ ಟಿಕೆಟ್ ಆಕಾಂಕ್ಷಿಯಾಗಿ ಕಾಂಗ್ರೆಸ್ ಪಕ್ಷದ ಕೇಳಿದ ನಿಜ.
ನನಗೆ AICC ಲೆವೆಲ್ವರೆಗೂ ನನ್ನ ಹೆಸರನ್ನ ಕೆಲವರು ನನ್ನ ಹಿರಿಯರು ತಗೊಂಡೋಗಿದ್ದು ನಿಜ. ಕೊನೇ ಗಳಿಗೆಯಲ್ಲಿ ಟಿಕೆಟ್ ಮಿಸ್ ಆಯಿತು, ನನಗೇನು ಬೇಜಾರಾಗಲಿಲ್ಲ. ಅವಕಾಶಗಳು ಹೆಂಗೆ ಬರ್ತವೆ ಮೇಡಮ್, ಹಂಗೆ ಇಲ್ಲಿವರೆಗೂ ಬಂದಿದ್ದೀನಿ. ಮುಂದೇನೂ ಅವಕಾಶಗಳು ಹೆಂಗೆ ಹೆಂಗೆ ಬರ್ತವೆ ಆ ರೀತಿ ಹೋಗ್ತೀನಿ. ರಾಜಕೀಯನೇ ಮಾಡಬೇಕು ಅಂತ ನಾನು ಯಾವತ್ತೂ ಕೂಡ ಕನಸನ್ನೂ ಕಂಡಿಲ್ಲ. ರಾಜಕೀಯದ ಬಗ್ಗೆ ನನಗೆ ಅಷ್ಟೊಂದು ಇಂಟ್ರೆಸ್ಟು ಇಲ್ಲ. ಪತ್ರಿಕಾ ಕ್ಷೇತ್ರ ಇಷ್ಟ ಇತ್ತು, ನಾನಲ್ಲಿ ಸಾಧನೆ ಮಾಡಿದ್ದೀನಿ. ಸಾಹಿತ್ಯ ಕ್ಷೇತ್ರ ಇಷ್ಟ ಇತ್ತು, ಜನ ಮೆಚ್ಚಿದರೆ ನನಗಾಗಿರೋ ಕೆಲಸ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಚುನಾವಣೆ ಬರುತ್ತೆ, ಲಾಸ್ಟ್ ಟೈಮ್ ನೀವು ಪರಾಭವಗೊಂಡಿದ್ರೆ ನಿಮ್ಮಂಥ ಸಂಘಟಕ ಬೇಕು, ನೀವು ಬನ್ನಿ ಅಂತೇಳಿ ಇಡೀ ಜಿಲ್ಲೆಯ ಸಾಹಿತ್ಯಾಸಕ್ತರು, ಸಾಹಿತ್ಯ ಕ್ಷೇತ್ರದ ಏನು ನನ್ನ ಮತದಾರರಿದ್ದಾರೆ ಎಲ್ಲರೂ ಕೂಡ ನೀವು ಬೇಕು ಬನ್ನಿ ಅಂದರೆ ಬರ್ತೀನಿ. ನನಗಿಂತ ಒಳ್ಳೆಯವ್ರು ಬರ್ತಾರೆ, ನನಗಿಂತ ಹಿರಿಯರು ಬರ್ತಾರೆ, ನನಗಿಂತ ಮೇಧಾವಿಗಳು ಬರ್ತಾರೆ, ನನಗಿಂತ ಹೆಚ್ಚು ಕೆಲಸ ಮಾಡೋರು ಬರ್ತಾರೆ. ಅಂದರೆ ಯಾವ ಕ್ಷೇತ್ರ ಯಾವತ್ತೂ ಕೂಡ ನನ್ನ ಮನೆ ಸೊತ್ತಲ್ಲ, ಇಡೀ ಜಿಲ್ಲೆಯ 14 ಲಕ್ಷ ಕನ್ನಡಿಗರ ಸೊತ್ತು. ಜನ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧ. ನಾನು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ರಾಜಕಾರಣನೇ ಮಾಡಬೇಕು, ಸಾಹಿತ್ಯ ಪರಿಷತ್ ಚುನಾವಣೆಗೆ ನಿಲ್ಲಬೇಕು ಅನ್ನೋದಿಲ್ಲ. ನನಗೆ ದೇವರು ಕೊಟ್ಟಂಗೆ ಅಲ್ಪ ತೃಪ್ತನಾಗಿ ನನ್ನ ಕೃಷಿ ಚಟುವಟಿಕೆ ಚೆನ್ನಾಗಿದೆ, ನನ್ನ ಕುಟುಂಬ ಚೆನ್ನಾಗಿದೆ, ನನ್ನ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ಅಣ್ಣ ತಮ್ಮಂದಿರು ಚೆನ್ನಾಗಿದ್ದಾರೆ, ನನ್ನ ಹೆಂಡತಿ ಮಕ್ಕಳು ನನ್ನ ಅತ್ಯಂತ ಪ್ರೀತಿ ಮಾಡುವಂಥ ಸಮೂಹ ಇದೆ. ಜೊತೆಗೆ ನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನನ್ನು ಬೆಳೆಸ್ತಾ ಇರೋರು, ಬೆಳೆಸಿರೋರು, ಮುಂದೆ ಬೆಳೆಸ್ಬೇಕು ಅಂತ ಕನಸು ಕಂಡಿರ್ತಕ್ಕಂಥ ಹಿತೈಷಿಗಳಿದ್ದಾರೆ. ಅವರೆಲ್ಲರ ಒತ್ತಾಸೆ ಹೆಂಗೆ ಹೇಳುತ್ತೆ ಮೇಡಮ್, ಆ ರೀತಿ ನಡ್ಕೊತೀನಿ ವಿನಃ ನಾನು ಯಾವುದೇ ತೀರ್ಮಾನವನ್ನು ನಾನು ಏಕಪಕ್ಷವಾಗಿ ತಗೊಳ್ಳಲ್ಲ. ತಪ್ಪನ್ನು ನಾನು ಮಾಡಿಲ್ಲ, ಮುಂದೆನೂ ಕೂಡ ಯಾವುದೇ ತಪ್ಪನ್ನು ಮಾಡಲ್ಲ.
ಓಕೆ ಸರ್, ಒಟ್ಟಾರೆಯಾಗಿ ಕೊನೆಯದಾಗಿ ನೀವು ಪತ್ರಿಕಾ ರಂಗಕ್ಕೆ ಕಾಲಿಟ್ಟ ದಿನದಿಂದ ಇವತ್ತಿನ ತನಕ ಅನುಭವಗಳನ್ನ ಚಿಕ್ಕದಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಾ? ಏನ್ ಅನ್ಸುತ್ತೆ, ಎಷ್ಟು ಖುಷಿ ಇದೆ?
ನನಗೆ ಈ ಕ್ಷೇತ್ರ ಯಾರು ಏನಾದರೂ ಅನ್ಕೋಬೋದು ಮೇಡಮ್, ಎಲ್ಲದನ್ನು ಕೊಟ್ಟಿದೆ ಈ ಕ್ಷೇತ್ರ, ನನಗೆ ಪ್ರತಿಯೊಂದನ್ನು ಕೊಟ್ಟಿದೆ. ಇವತ್ತು ಪ್ರೀತಿಯಿಂದ ಇರಲಿಕ್ಕೆ ನನಗೆ ಒಂದು ಒಳ್ಳೆ ಕುಟುಂಬ, ಒಳ್ಳೆ ಇಡೀ ಜಿಲ್ಲೆಯಾದ್ಯಂತ ಒಳ್ಳೆ ಸ್ನೇಹಿತರು, ನನ್ನ ಪ್ರೀತಿ ಮಾಡುವ ಹಿತೈಷಿಗಳು, ನನಗೆ ಸಂತೋಷವಾಗಿರೋದಕ್ಕೆ ಎಲ್ಲೋದ್ರೂ ಕೂಡ ಗೌರವ ಬರುವಂಥ ಒಂದು ನೆನಪುಗಳು ನನ್ನ ಪತ್ರಿಕೆ, ನನ್ನ ಈ ಕ್ಷೇತ್ರ ಕೊಟ್ಟಿದೆ. ಈ ಕ್ಷೇತ್ರದಲ್ಲಿ ನಿಜವಾಗ್ಲೂ ಕೂಡ ಪ್ರಾಮಾಣಿಕವಾಗಿ 100% ಇರೋಕ್ಕಾಗಲ್ಲ ಅಂದರೂ ಆದಷ್ಟು ಪ್ರಾಮಾಣಿಕ ಇರೋ ಪ್ರಯತ್ನವನ್ನು ಮಾಡಿದ್ರೆ ಈ ಕ್ಷೇತ್ರ ಇನ್ನೂ ನೂರಾರು ಕಾಲ ನೂರಾರು ಜನ ಯುವಕರಿಗೆ, ನೂರಾರು ಜನ ಬರಹಗಾರರಿಗೆ ತುಂಬ ಗೌರವ ಕೊಡುವಂಥ ಕ್ಷೇತ್ರ ಅಂದರೆ ಪತ್ರಿಕಾ ಕ್ಷೇತ್ರ. ನಾವು ಹೆಂಗೆ ನಡ್ಕತ್ತೀವಿ ಮೇಡಮ್, ಹಂಗೆ ನನ್ನ ಓದುಗ ನಡ್ಕತಾನೆ. ನಾವು ಹೆಂಗೆ ಸಮಾಜ ಜೊತೆ ಇರ್ತೀವಿ ಹಂಗೆ ಸಮಾಜ ನಮ್ಮೊಟ್ಟಿಗೆ ಇರುತ್ತೆ. ಆ ದೃಷ್ಟಿನಲ್ಲಿ ಈ ಕ್ಷೇತ್ರ ಅತ್ಯದ್ಭುತವಾದಂಥ, ನಾನು ನನ್ನ ಕನಸಿನಲ್ಲೂ ಮನಸ್ಸಿನಲ್ಲೂ ಗೌರವಿಸುವಂತಹ ಕ್ಷೇತ್ರ ಅಂದರೆ ಪತ್ರಿಕಾ ಕ್ಷೇತ್ರ.
ಸರ್, ಇವಾಗ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ನಮ್ಮೆಲ್ರಿಗೂ ಗೊತ್ತಾ ಇದೆ. ಅವರ ಒಂದು ನ್ಯಾಷನಲ್ ಗ್ರೀನರಿ ಅವಾರ್ಡ್ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ ತಾವು. ಅದು ಹೆಮ್ಮೆಯ ವಿಚಾರ ನಮ್ಗೆ. ಇದು ಪ್ರಶಸ್ತಿ ಯಾವಾಗ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇದೇ ತಿಂಗಳು 26ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ವೃಕ್ಷಮಾತೆ ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ಗ್ರೀನರಿ ಅವಾರ್ಡ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಆ ಪ್ರಶಸ್ತಿಗೆ ನನ್ನನ್ನು ಕೂಡ ಆ ಟ್ರಸ್ಟ್ ವತಿಯಿಂದ ಆಯ್ಕೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಮೊದಲಿಗೆ ಆ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಈ ರಾಜ್ಯದ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಇರ್ಬೋದು, ಸಾಲುಮರದ ತಿಮ್ಮಕ್ಕನವರ ಪುತ್ರ ಬಳ್ಳೂರು ಉಮೇಶ್ ಅವರು ಇರ್ಬೋದು, ಆ ಬಳಗದ ಎಲ್ಲ ನನ್ನ ಸ್ನೇಹಿತರಿಗೆ, ಹಿತೈಷಿಗಳಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನ ಹೇಳ್ತಾ, ಈ 26ನೇ ತಾರೀಕು ಪ್ರಶಸ್ತಿ ಪ್ರದಾನವನ್ನು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪ್ರಶಸ್ತಿ ಪ್ರದಾನವನ್ನು ನಾಡಿನ ವಿವಿಧ ಸಾಧಕರಿಗೆ ಕೊಡುವ ಸಂದರ್ಭದಲ್ಲಿ ನನ್ನನ್ನು ಕೂಡ ಪ್ರಶಸ್ತಿಯನ್ನು ನನಗೂ ಕೂಡ ಕೊಡಲಿದ್ದಾರೆ. ನನಗೆ ಅತ್ಯಂತ ಸಂತೋಷ ತಂದಿದೆ. ಬರಗೂರು ರಾಮಚಂದ್ರಪ್ಪನಂಥವರು ಪ್ರಶಸ್ತಿ ತಗೊಳ್ಳೋ ಸಂದರ್ಭದಲ್ಲಿ ನಾನು ಕೂಡ ಪ್ರಶಸ್ತಿ ತಗೊಳ್ತಾ ಇದ್ದೀನಿ ಅಂದರೆ ಎಲ್ಲೋ ಒಂದು ಕಡೆ ನನಗೆ ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಅವರು ಎಲ್ಲಿ, ನಾನೆಲ್ಲಿ, ಅವರಲ್ಲಿ ನಾನಿಲ್ಲಿ, ಇಂಥ ಒಂದು ಪ್ರಶಸ್ತಿಗೆ ನನ್ನ ಆಯ್ಕೆ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ನನ್ನನ್ನು ಈ 30 ವರ್ಷಗಳ ಕಾಲ ಪತ್ರಿಕಾ ಕ್ಷೇತ್ರದಲ್ಲಿ ನಾನು ಮಾಡಿರುವಂತಹ ಸೇವೆಯನ್ನು ನಿರ್ದಿಷ್ಟವಾಗಿ ಪರಿಗಣಿಸಿ ಪತ್ರಿಕಾ ಕ್ಷೇತ್ರಕ್ಕೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಶಸ್ತಿ ಬಂದಿರೋದು ನನಗೆ ತುಂಬ ಹೆಮ್ಮೆಯಾಗಿದೆ. ಎರಡನೇ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಯವರ ಕಡೆಯಿಂದ ನಾನು ಪ್ರಶಸ್ತಿಯನ್ನು ಪಡಿತಾ ಇದ್ದೀನಿ. ಲಾಸ್ಟ್ ಟೈಮ್ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿನ ಬೊಮ್ಮಾಯಿ ಸರ್ ಮುಖ್ಯಮಂತ್ರಿ ಆಗಿದ್ದ ತಗೊಂಡಿದ್ದೆ. ಈ ಒಂದು ಗ್ರೀನರಿ ಅವಾರ್ಡನ್ನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯ ಸಂದರ್ಭದಲ್ಲಿ ಪಡಿತಾ ಇದ್ದೀನಿ ಅಂದರೆ ನಿಜವಾಗ್ಲೂ ಸಾಲುಮರದ ತಿಮ್ಮಕ್ಕನವ್ರಿಗೆ, ತಿಮ್ಮಕ್ಕನವರ ಪರಿವಾರಕ್ಕೆ ನಾನು ಯಾವಾಗಲೂ ಕೂಡ ಒಂದು ಸೆಲ್ಯೂಟ್ ಹೇಳಬೇಕಾಗ್ತದೆ. ಅತ್ಯುತ್ತಮವಾದಂಥ ಪ್ರಶಸ್ತಿ ಮೇಡಮ್ ಇದು. ಸಾಲುಮರದ ತಿಮ್ಮಕ್ಕ ಪ್ರಶಸ್ತಿ ಇದೆಯಲ್ಲ, ಇದು ಭಾರಿ ಶ್ರೇಷ್ಠ ಅಂಥ ಪ್ರಶಸ್ತಿ ನನಗೆ ಬಂದಿದೆ ಅಂದರೆ ಎಲ್ಲೋ ಒಂದು ಕಡೆ ನಾನು ಕೂಡ ಪರಿಸರ ಪ್ರೇಮಿ ಅನಿಸುತ್ತೆ. ಪರಿಸರದ ಬಗ್ಗೆ ಕಾಳಜಿ ಇದೆ, ಜೊತೆಗೆ ಕೃಷಿ ಚಟುವಟಿಕೆ ನನ್ನ ಮೂಲ ವೃತ್ತಿ ಕೃಷಿ ಚಟುವಟಿಕೆ. ಈಗಲೂ ಕೂಡ ನಾನು ಕೃಷಿನಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಪತ್ರಿಕಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಕ್ರೀಡಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಇವೆಲ್ಲವನ್ನು ಪರಿಗಣಿಸಿ ನನಗೆ ನ್ಯಾಷನಲ್ ಗ್ರೀನರಿ ಅವಾರ್ಡನ್ನು ಸಾಲುಮರ ತಿಮ್ಮಕ್ಕ ಟ್ರಸ್ಟ್ನವರು ಕೊಡ್ತಾ ಇದ್ದಾರೆ. ಇದೇ ತಿಂಗಳು 26ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರದಾನ ಮಾಡ್ತಾರೆ. ಎಲ್ಲ ನನ್ನ ಸ್ನೇಹಿತರು ಹಿತೈಷಿಗಳ ಸಮ್ಮುಖದಲ್ಲಿ ಪ್ರಶಸ್ತಿಯನ್ನು ಪಡಿತಾ ಇರೋದು ನನಗೆ ಅತ್ಯಂತ ಸಂತೋಷ ಆಗಿದೆ. ಪ್ರಶಸ್ತಿ ಬಂದಿರೋದು ನನಗೆ ಅತ್ಯಂತ ಜವಾಬ್ದಾರಿನೂ ಕೂಡ ಎನಿಸಿದೆ. ಮುಂದಿನ ದಿನಗಳಲ್ಲಿ ಕೂಡ ಪರಿಸರಕ್ಕೆ ಸಂಬಂಧಪಟ್ಟಂಥ ಕೆಲಸಗಳಲ್ಲಿ ನಾನು ಹೆಚ್ಚು ಹೆಚ್ಚು ತೊಡಗಿಸ್ಕೋಬೇಕು ಅಂತ ಹೇಳ್ತಾ ಈ ಜಿಲ್ಲೆಯ ಯುವಕರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ತೀನಿ. ಪ್ರತಿಯೊಬ್ಬರು ಕೂಡ ಗಿಡ ಮರಗಳನ್ನು ಬೆಳೆಸುವುದರ ಜೊತೆಗೆ ಅದನ್ನು ಪ್ರಾಮಾಣಿಕವಾಗಿ ಪೋಷಣೆಯನ್ನು ಮಾಡಿದ್ದೇ ಆದರೆ ಇವತ್ತು ಕೂಡ ಹಾಸನ ಜಿಲ್ಲೆ ನಿಜವಾಗ್ಲೂ ಕೂಡ ಒಂದು ಬಡವರ ಊಟಿ ಅಂತ ಏನು ಹೇಳ್ತೀವಿ, ಅದು ಇನ್ನೂ ನೂರಾರು ಕಾಲ ಇದೇ ರೀತಿ ಇರಬೇಕು, ಈ ಹೆಸರು ಉಳಿಬೇಕು ಅಂದರೆ ನಾವು ಬರೀ ಮರವನ್ನು ಕಡಿಯೋದಲ್ಲ, ಮರವನ್ನು ನೆಡುವುದರ ಜೊತೆಗೆ ಬರೀ ನೆಟ್ಟುಬಿಟ್ಟು ಸುಮ್ಮನಾಗೋದಲ್ಲ, ಬೆಳೆಸುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದೇ ಆದರೆ ಬಡವರ ಊಟಿ ಈ ದೇಶದಲ್ಲಿ ಭೌಗೋಳಿಕವಾಗಿ ಶಾಶ್ವತವಾಗಿ ಉಳಿಯುತ್ತೆ, ಎಸ್ ಉಳಿಬೇಕು ನಿಟ್ಟಿನಲ್ಲಿ ನಾನು ಕೂಡ ಪರಿಸರದ ಬಗ್ಗೆ ಮೊದಲಿಂದನೂ ಕಾಳಜಿ ಇದೆ. ನನ್ನ ಕೈಲಾದ ಸಣ್ಣ ಪುಟ್ಟ ಕೆಲಸವನ್ನು ಪರಿಸರಕ್ಕೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ಪರಿಸರದ ಬಗ್ಗೆ ನಾನು ಹೆಚ್ಚಿನ ತೊಡಗಿಸ್ತೀನಿ. ಈ ಪ್ರಶಸ್ತಿ ನನಗೆ ಅತ್ಯಂತ ಸಂತೋಷ ಅಂತ ತಂದುಕೊಟ್ಟಿದೆ. ನೆಕ್ಸ್ಟ್.
ಓಕೆ ಸರ್, ಸಾಲುಮರದ ತಿಮ್ಮಕ್ಕ ಅವರ ಹತ್ರ ಪ್ರಶಸ್ತಿ ತಗೊಳ್ತಾ ಇರೋದು ನಿಮ್ಗೆ ಎಷ್ಟು ಖುಷಿ ಇದೋ, ನಮ್ಮ ಹಾಸನದವರಾಗಿ ನಮಗೂ ಅಷ್ಟೇ ಖುಷಿ ಇದೆ. ನಮ್ಮ ವಾಹಿನಿ ಮುಖಾಂತರ ನಿಮ್ಗೆ ಅಭಿನಂದನೆಗಳನ್ನ ಕೂಡ ಹೇಳ್ತಾ ಇದ್ದೀವಿ. ಓಕೆ, ಮುಂದಿನದಾಗಿ ಇವಾಗ ಕೋಡಿಮಠದ ಸ್ವಾಮೀಜಿಗಳಿಗೂ ತಮಗೂ ಅವಿನಾಭಾವ ಸಂಬಂಧ ಇದೆ ಅಂತ ಕೇಳ್ಪಟ್ವಿ. ಏನಕ್ಕೆ, ಯಾವಾಗ ಇದು, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಕೋಡಿಮಠ ಅಂದರೆ ದೇಶದಲ್ಲಿಯೇ ಒಂದು ಪ್ರಖ್ಯಾತ ಹೊಂದಿದಂಥ ಒಂದು ಕ್ಷೇತ್ರ. ಯಾಕೆ ಕೋಡಿಮಠಕ್ಕೆ ಈ ದೇಶದಲ್ಲಿ ಒಂದು ಒಳ್ಳೆಯ ಗೌರವ ಇದೆ ಅಂತ ಅಂದರೆ, ಇಲ್ಲಿ ಜಾತಿ ಇಲ್ಲ, ಯಾವುದೇ ಪಕ್ಷದ ಒಂದು ಪರವಾಗಿ ಅವರು ಎಲ್ಲೂ ಕೂಡ ಇಲ್ಲ. ಸ್ವಾಮೀಜಿ ಜಾತ್ಯತೀತವ ನಿಲುವನ್ನು ಹೊಂದಿರತಕ್ಕಂಥವ್ರು ನಮ್ಮ ಅರಸೀಕೆರೆಯ ಆರ್ನಹಳ್ಳಿ ಕೋಡಿಮಠದ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಸ್ವಾಮೀಜಿಯವರು. ಹಾಗಾಗಿ ಸ್ವಾಮೀಜಿಯವ್ರ ಬಗ್ಗೆ ತುಂಬ ಗೌರವ ಇದೆ. ಸ್ವಾಮೀಜಿಯವರು ಕೂಡ ನಮ್ಮ ಅಜ್ಜ ತಿಮ್ಮೇಗೌಡರು ಅಂತ ಇದ್ದರು, ರಿಟೈರ್ಡ್ ಮಾಸ್ಟ್ರು, ತುಂಬ ಸ್ನೇಹಿತರಾಗಿದ್ದರು. ಅವರ ಒಂದು ಸಂಪರ್ಕದ ಮೂಲಕ ಕೋಡಿಮಠದ ಸ್ವಾಮೀಜಿಯವರ ಪರಿಚಯ ನನಗಾಗುತ್ತೆ. ಸುಮಾರು ನನಗೆ 16-17ನೇ ವಯಸ್ಸಿರ್ತಕ್ಕಂಥ ಸಂದರ್ಭದಲ್ಲಿ ಅಂದಿನಿಂದ ಇವತ್ತಿನವರೆಗೂ ಕೂಡ ನಾನು 32-33 ವರ್ಷದಿಂದ ನಿರಂತರವಾಗಿ ಕೋಡಿಮಠದ ಸಂಪರ್ಕದಲ್ಲಿದ್ದೀನಿ. ಕೋಡಿಮಠಕ್ಕೆ ಹಾಸನ ಜಿಲ್ಲೆಯಿಂದ ಹಲವಾರು ಜನ ಇವತ್ತಿನ ಏನು ರಾಜಕಾರಣಿಗಳಿರ್ಬೋದು, ಸಂಘ ಸಂಸ್ಥೆಯ ಮುಖಂಡರಿರ್ಬೋದು, ಅಧಿಕಾರಿಗಳನ್ನಿರ್ಬೋದು, ನಾನು ಕರೆದುಕೊಂಡು ಪರಿಚಯ ಮಾಡುವಂಥ ಕೆಲಸ ಮಾಡಿದ್ದೀನಿ. ನನಗೆ ನಿರಂತರವಾಗಿ ಕೋಡಿಮಠದ ಸ್ವಾಮೀಜಿಯವರ ಆಶೀರ್ವಾದ ಯಾವಾಗಲೂ ಇದೆ. ಈ ಬೆಳವಣಿಗೆ ಹಿಂದ್ಗಡೆ ಸ್ವಾಮೀಜಿಯವರ ಆಶೀರ್ವಾದನೂ ಇದೆ. ಮುಂದಿನ ದಿನಗಳಲ್ಲೂ ಕೂಡ ನಾನು ಯಾವಾಗಲೂ ಕೂಡ ಸ್ವಾಮೀಜಿಯವರ ಆಶೀರ್ವಾದ, ಸಲಹೆ, ಸಹಕಾರದಿಂದನೇ ನಾನು ಈವರೆಗೂ ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ಆ ಸಲಹೆ ಸಹಕಾರ ಇಟ್ಕೊತೀನಿ. ಸ್ವಾಮೀಜಿ ಸಂಬಂಧ ಅಂದರೆ ನಾನು ಅವ್ರನ್ನ ಪ್ರೀತಿ ಮಾಡ್ತೀನಿ, ಅವ್ರು ನನ್ನನ್ನು ಪ್ರೀತಿ ಮಾಡ್ತಾರೆ. ನಾನು ಅವ್ರ ಹತ್ರ ಏನು ಕೇಳಲ್ಲ, ಅವ್ರು ನನ್ನ ಹತ್ರನ ಏನು ಕೇಳಲ್ಲ. ಅವ್ರು ಈ ಥರ ಈ ಥರ ಮಾರ್ಗದರ್ಶನ ಹೋಗು ಅಂತಾರೆ. ಎಷ್ಟೊಂದು ದಿನ ಮಠದಲ್ಲಿ ನಾನು ಊಟ ಮಾಡಿ ಅವ್ರ ಸಲಹೆ ಪಡ್ಕೊಂಡು ಬೆಳೆದಿದ್ದೀನಿ. ಹಂಗಾಗಿ ನನಗೆ ಅವ್ರು ಇಷ್ಟ ಆಗಿದ್ದಾರೆ. ನಾನೇನಾದರೂ ಹೇಳಿದ್ರೆ ನನ್ನನ್ನು ಅವ್ರು ಗೌರವಿಸ್ತಾರೆ. ಹಂಗಾಗಿ ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ, ಪ್ರೀತಿ ಇದೆ ಮೇಡಮ್.
ಓಕೆ ಸರ್, ಸಾಕಷ್ಟು ವಿಷಯಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡ್ರಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು. ತಮ್ಮ ಬಿಡುವಿನ ಸಮಯ, ಬ್ಯುಸಿ ಶೆಡ್ಯೂಲ್ ಅಲ್ಲಿ ಇದ್ರೂ ಕೂಡ ಬಿಡುವಿನ ಸಮಯ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಪತ್ರಿಕೋದ್ಯಮ ಕ್ಷೇತ್ರ ಆಗಿರ್ಬೋದು, ಕೃಷಿ ರಂಗ ಆಗಿರ್ಬೋದು, ಹೋರಾಟಗಳ ಬಗ್ಗೆ ಆಗಿರ್ಬೋದು, ಸಾಕಷ್ಟು ವಿಷಯಗಳನ್ನ ನಮ್ಮ ವಾಹಿನಿಗೆ ತಾವು ನಮ್ಮ ಹಾಸನದ ಜನತೆಗೆ ತಿಳಿಸ್ಕೊಟ್ರಿ. ನಿಮ್ಮ ಈ ಕನ್ನಡ ಸಾಹಿತ್ಯದ ಮೇಲಿನ ಸೇವೆ ಹಾಗೆ ಈ ಹೋರಾಟಗಳು ಹಾಗೆ ಎಲ್ಲವೂ ಕೂಡ ಹೀಗೆ ಮುಂದುವರಿತಾ ಹೋಗ್ಲಿ ಅಂತ ನಮ್ಮ ವಾಹಿನಿಯ ಮೂಲಕ ತಮಗೆ ಆಶಿಸ್ತೀವಿ. ಧನ್ಯವಾದಗಳು ಸರ್.
ನಾನು ಕೂಡ ನಿಮ್ಮೆಲ್ಲರೂ ಕೂಡ ಕೃತಜ್ಞತೆಗಳನ್ನ ತಿಳಿಸ್ತಾ, VVC channel ಒಟ್ಟಿಗೆ ನಾನು ಒಮ್ಮೆ ಮಾತಾಡಬೇಕು ಅಂತ ಬಹುದಿನಗಳ ಒಂದು ಆಸೆ ಇತ್ತು. ಇವತ್ತು ಅದರ ಮಾಲೀಕರಾದಂಥ ಚೌಡಳ್ಳಿ ಜಗದೀಶ್ ಇರ್ಬೋದು, ಆ ಒಂದು ಹಿರಿಯ ಅದರ ಸಂಪಾದಕರಾದಂಥ ಸ್ವಾಗತ್ ಇರ್ಬೋದು, ನಮ್ಮ ನಾಗರಾಜ್ ಇರ್ಬೋದು, ನೀವಿರ್ಬೋದು, VVC ಬಳಗದ ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮೊಳಗಿನ ಸಾಧಕರು ವಿಶೇಷ ಸಂಚಿಕೆಯ ರವಿ ನಾಕಲಗೂಡೂರವರ ಮಾತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ ನಮ್ಮ ನಡೆ.